ಗೃಹಲಕ್ಷ್ಮಿ ಯೋಜನೆಯನ್ನ ಲಕ್ಷಾಂತರ ಜನ ಕಾರ್ಯಕರ್ತರನ್ನ ಸೇರಿಸಿ ಇದೇ ವೇದಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ವಿ. ಮಾಡಿದ್ದೇವೋ ಇಲ್ವೋ? ಕೈ ಎತ್ತಿ ಹೇಳ್ಬೇಕು, ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಇಲ್ಲಿ ಉದ್ಘಾಟನೆ ಮಾಡಿದ್ವಿ. ಮಾಡಿಲ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಎಲ್ಲ ಕೈ ಎತ್ತಬೇಕು. ಎರಡು ಸಾವಿರ ರೂಪಾಯಿ ಪ್ರತಿಯೊಬ್ಬ ಕುಟುಂಬದ ಯಜಮಾನಿಗೆ ನೇರವಾಗಿ ಅವಳ ಲೆಕ್ಕಕ್ಕೆ ಎರಡು ಸಾವಿರ ರೂಪಾಯಿ ಹಾಕ್ತೀವಿ ಅಂತ ಹೇಳಿ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ವು ಇಲ್ಲಿ. ಯಾವಾಗ? ಮೇ ತಿಂಗಳಲ್ಲಿ, ಮೇ ಜೂನಲ್ಲಿ. ಈಗ ನಾವು ಮಾರ್ಚಲ್ಲಿದ್ದೇವೆ. ಆ ಉದ್ಘಾಟನೆ ಮಾಡಿ ಆರೇಳು ತಿಂಗಳಲ್ಲೇ ಪುನಃ ನಿಮ್ಮಲ್ಲಿ ಕರೆದಿದ್ದೀವಿ. ಯಾಕೆಂದ್ರೆ ಚುನಾವಣೆಗೆ ನಾವು ಹೋದಾಗ ಎರಡ್ ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ನಮ್ಮ ಕಾರ್ಯಕರ್ತರು, congress ಪಕ್ಷದ ಮುಖಂಡರು ಮನೆ ಮನೆಗೆ ಹೋಗಿ ನಮ್ಮ ಮುಖ್ಯಮಂತ್ರಿಗಳು siddaramaiah ನವರು, ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಚೆಕ್ ಅನ್ನು ಬರೆದಿದ್ರು. ನಾವು ಗ್ಯಾರಂಟಿ ಹೇಳ್ತೀವಿ, ನಮ್ಮ ಅಧಿಕಾರಕ್ಕೆ ಬಂದ ತಕ್ಷಣನೇ ಎರಡು ಸಾವಿರ ರೂಪಾಯಿ ನಿಮ್ಮ ಲೆಕ್ಕಕ್ಕೆ ಕೊಡ್ತೀವಿ ಅಂತ ಹೇಳಿ ನಿಮಗೆ ಭರವಸೆ ಕೊಟ್ಟು ಅವರಿಬ್ಬರು ಸಹಿ ಮಾಡಿದಂತ ಚೆಕ್ನ ಗ್ಯಾರಂಟಿಯನ್ನು ನಿಮಗೆ ತಲುಪಿಸಿದ್ದಿ. ಇದರ ಮೇಲೆ ನಂಬಿಕೆ ಭರವಸೆ ಇಟ್ಟು ನೀವೆಲ್ಲರೂ ನಮಗೆ ನೂರ ಮೂವತ್ತಾರು ಜನರನ್ನ ಗೆಲ್ಸಿಕೊಟ್ರಿ. ಸರ್ಕಾರ ಬಂದ ಮೇಲೆ ನಾವು ಬಂದ ತಕ್ಷಣನೇ ಎರಡು ಸಾವಿರ ರೂಪಾಯಿಯನ್ನ ಪ್ರತಿಯೊಬ್ಬ ಕುಟುಂಬದ ಯಜಮಾನಿಯ ಲೆಕ್ಕಕ್ಕೆ ನೇರವಾಗಿ ಡಿ ಬಿ ಟಿ ಮೂಲಕ ಬರ್ತಾ ಇದೆ. ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲ, ಕೈ ಎತ್ತಿ ಬರೋರೆಲ್ಲ ಈ ಕಡೆ ಇಲ್ಲಿ ಎಲ್ಲ ಕಡೆ ಎರಡೆರಡು ಸಾವಿರ ಗ್ಯಾರಂಟಿ ಕೊಟ್ಟಿದ್ದು ಬರ್ತಾ ಇದೆಯಾ? ನಾವು ಹೇಳ್ದಂತೆ ನಡೆದಿದ್ದವ? ಹೇಳಿ, ಏನು ಕೇಳಿಸ್ತಾ ಇಲ್ಲ ಶಬ್ದ. ಅದು ಕೊಟ್ಟಾಯ್ತು. ಇದಾದ್ಮೇಲೆ ಮತ್ತೆ ನಾವು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಎಷ್ಟು? ಹತ್ತು ಕೆಜಿ ಅಕ್ಕಿನ. ಹತ್ತು ಕೆಜಿ ಅಕ್ಕಿ ಬದಲು ಕೇಂದ್ರದವ್ರಿಗೂ ನಮ್ಗೆ ಅಕ್ಕಿ ಕೊಡ್ಲಿಲ್ಲ, ಕೊಡ್ತೀವಿ ಅಂತ ಹೇಳಿ ಇವರು ಜನಾನುರಾಗಿ ಆಗ್ತಾ ಇದ್ದಾರೆ. ಮಹಿಳೆಯರು ಕೂಲಿನಲ್ಲಿ ಕೆಲ್ಸಕ್ಕೆ ಹೋಗಬಾರ್ದು, ಇವ್ರಿಗೆ ಹೆಂಗಾದ್ರೂ ಮಾಡಿ ತೊಂದರೆ ಕೊಡ್ಬೋದು ಅಂತ ಹೇಳಿ ಕೇಂದ್ರದ bjp ಸರ್ಕಾರದವರು ಮೊದಲು ಕೊಡ್ತೀವಿ ಅಕ್ಕಿನ ಅಂತ ಹೇಳಿ ಆಮೇಲೆ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರು. ನಾವೇನು ಬಗ್ಗಲಿಲ್ಲ, ನಾವು ಮಾತು ಕೊಟ್ಟಿದ್ದೇವೆ ನಮ್ಮ ಜನರಿಗೆ, ನಮ್ಮ ಮಹಿಳೆಯರಿಗೆ ಅಂತ ಹೇಳಿ ಐದು ಕೆಜಿ ಅಕ್ಕಿ, ಐದು ಕೆಜಿ ಅಕ್ಕಿಗೆ ಒಂದು ಕೆಜಿಗೆ ಮೂವತ್ನಾಲ್ಕು ರೂಪಾಯಿನಂತೆ ಸುಮಾರು ನೂರ ಎಪ್ಪತ್ತು ರೂಪಾಯಿಯನ್ನ ಪ್ರತಿ ತಿಂಗಳು ಪ್ರತಿಯೊಂದು ಫಲಾನುಭವಿಗಳ ಖಾತೆಗೆ ನೇರವಾಗಿ ಜಮಾ ಮಾಡ್ತಾ ಇದ್ದೇವೆ.
ನಿಮಗೆ ಬರ್ತಾ ಇದೆಯಾ ಇಲ್ವೋ? ಕೈ ಎತ್ತಿ ಹೇಳ್ಬೇಕು ನೀವು. ನಾನು ಹೇಳೋದು ಸುಳ್ಳಾದ್ರೆ ಇಲ್ಲ ಅಂತ ಹೇಳ್ಬೇಕು. ನಿಮ್ಮ ಲೆಕ್ಕಕ್ಕೆ ಬರ್ತಾ ಇದೆಯಲ್ಲ. ಇದಾದ ಮೇಲೆ siddaramaiah ನವರು ಹೇಳಿದ್ರು, ನಾವು ಇನ್ನೂರು ರೂಪಾಯಿ ತನಕ, ಇನ್ನೂರು ಯೂನಿಟ್ ತನಕ ವಿದ್ಯುತ್ ಶಕ್ತಿಯನ್ನ ಇನ್ನೂರು ಯೂನಿಟ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು. ಅವರು ಹೇಳುವಾಗ ಏನ್ ಹೇಳಿದ್ರು? ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ಇವ್ರಿಗೂ ಫ್ರೀ, ಅವ್ರಿಗೂ ಫ್ರೀ ಅಂತ. ಇನ್ನೂರು ಯೂನಿಟ್ನ ವಿದ್ಯುತ್ ಶಕ್ತಿಗೆ ಏನಾದ್ರೂ ನೀವು ದುಡ್ಡು ಕಟ್ತಾ ಇದ್ದೀರಾ ಈಗ ಇಲ್ವೋ? ಕೈ ಎತ್ತಿ ಹೇಳ್ಬೇಕು.